ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಫ್ರೆಂಡ್ಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಶಂಕರ ಮಲಗೋಕೆ ಅಂತ ಬೆಡ್ ರೆಡಿ ಮಾಡ್ತಾ ಇರಬೇಕಾದ್ರೆ ಡೋರ್ ಹತ್ರ ನಿಂತ್ಕೊಂಡು ಈ ಕಡೆ ಗೌರಿ ಮತ್ತು ಭುವಿ ನೋಡ್ತಾ ಇರ್ತಾರೆ. ಆಗ ಭುವಿ ಹೇಳ್ತಾ ಇರ್ತಾಳೆ, ಅಮ್ಮ ಇನ್ನೂ ಎಷ್ಟೊತ್ತು ಅಂತ ಅಪ್ಪನೇ ನೋಡ್ತೀಯ, ಅಪ್ಪ ಆಲ್ರೆಡಿ ಮಲ್ಗೋಕೆ ಈ ಕಡೆ ಬೆಡ್ಡೆಲ್ಲ ರೆಡಿ ಮಾಡ್ತಿದ್ದಾರೆ, ಏನು ಪ್ಲ್ಯಾನ್ ಅಂತ ಹೇಳಮ್ಮ ಅಂತ ಅಂದಾಗ, ನೋಡು ಕಂದ, ನೀನೊಂದು ಕೆಲಸ ಮಾಡಬೇಕು, ಜೋರಾಗಿ ಮಾತಾಡಬೇಡ, ಅಪ್ಪನಿಗೆ ಡೌಟ್ ಬರುತ್ತೆ, ನೀನು ಹೋಗ್ಬಿಟ್ಟು ಅಪ್ಪ ನನಗೆ ತುಂಬ ಹೋಮ್ವರ್ಕ್ ಇದೆ, ಅದನ್ನು ಮುಗಿಸ್ಕೊಂಡು ಬರೋಕ್ಕೆ ಅಮ್ಮನಿಗೂ ನನಗೂ ಲೇಟ್ ಆಗುತ್ತೆ ಅಂತ ಹೇಳ್ಬೇಕು ಅಂತ ಭುವಿಗೆ ಹೇಳ್ಕೊಡ್ತಿರ್ಬೇಕಾದ್ರೆ, ನಾನು ಯಾಕೆ ಹೋಗೋಣಮ್ಮ, ನೀನೇ ಹೋಗಿ ಹೇಳ್ಬೋದಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ನಾನು ಹೋದರೆ ತುಂಬ ಲೇಟ್ ಆಗುತ್ತೆ, ನೀನೇ ಹೋಗು ಕಂದ ಅಂತ ಅಂದಾಗ ಇಲ್ಲ ಅಂತ ವಾರ್ನ್ ಮಾಡ್ತಾ ಇರ್ತಾಳೆ. ಸರಿ ಬಿಡಮ್ಮ, ಕೋಪ ಮಾಡ್ಕೋಬೇಡ, ನಾನೇ ಹೋಗ್ತೀನಿ ಅಂತ ಅಂದಾಗ, ಅಯ್ಯೋ ನನ್ನ ಮುದ್ದು ಬಂಗಾರ, ಹೋಗು ಹೋಗು ಅಂತ ಕಳಿಸ್ತಾ ಇರ್ತಾಳೆ. ಈ ಕಡೆ ಶಂಕರನ ಹತ್ರ ಹೋಗ್ಬಿಟ್ಟು ಭುವಿ ಅಪ್ಪ ಅಂತ ಕರಿತಿರ್ಬೇಕಾದ್ರೆ, ಯಾಕವ ತಡಾಕ್ ಬಂದೆ, ಬಾ ಮಲ್ಕೊ ಅಂತ ಅಂದಾಗ, ಅಯ್ಯೋ ನಾನು ಮಲ್ಕೊಳಕ್ಕೆ ಬಂದಿಲ್ಲ ಅಂದಾಗ, ಅವ್ವ ಎಲ್ಲಿ ಅಂತ ಅಂದಾಗ, ಸರಿ ಹಂಗ ನಾನು ಹೋಗ್ತೀನಿ ಬಿಡು ಅಂತ ಹೋಗ್ತಾ ಇರ್ತಾಳೆ. ಯಾಕಪ್ಪ ನಾನು ಬೇಡವಾ ಅಂತ ಅಂದಾಗ, ನೀನು ಬೇಕು ಮಗಳೇ, ಆದರೆ ನಿಮ್ಮ ಅವ್ವ ಎಲ್ಲಿ ಕಾಣ್ತಿಲ್ವಲ್ಲ ಅಂತ ಕೇಳಿದೆ ಅಷ್ಟೇ ಅಂತ ಅನ್ಬೇಕಾದ್ರೆ, ನನಗೆ ಸ್ಕೂಲಲ್ಲಿ ರಾಶಿ ರಾಶಿ ಹೋಮ್ವರ್ಕ್ ಕೊಟ್ಟಿದ್ದಾರಪ್ಪ, ಅದನ್ನೆಲ್ಲ ಬರೆದು ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ, ನೀನು ಮಲ್ಕೊ ಅಂತ ಅಂದಾಗ, ನಿನಗೇನೋ ಹೋಮ್ವರ್ಕ್ ಕೊಟ್ಟರೆ ಆದರೆ ನಿಮ್ಮ ಅವ್ವ ಎಲ್ಲಿ ಅಂತ ಅಂದಾಗ, ನಾನು ಬರೆಯೋಕ್ಕೆ ನಮ್ಮಮ್ಮ ಬರ್ಸಕ್ಕೆ ಬೇಕಲ್ವ, ಅದಕ್ಕೆ ಇಬ್ಬರು ಲೇಟಾಗಿ ಬರ್ತೀವಿ ಅಂತ ಭುವಿ ಹೇಳ್ತಾ ಇರ್ತಾಳೆ. ನೀನೇನೋ ಪರ್ಮಿಷನ್ ತೊಗೊಂಡಿದೀಯಾ, ಆದರೆ ನಿಮ್ಮ ಅವ್ವ ತೊಗೊಂಡಿಲ್ವಲ್ಲ, ಅವಳನ್ನು ಬಂದು ತೊಗೊಳಕ್ಕೆ ಹೇಳು ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಶಂಕದಿಂದ ಬಂದರೆ ನಾ ತೀರ್ಥನ ಕೊಡೋದು ನೀನು, ಓಹೋ ಅಂತ ಭುವಿ ಹೇಳ್ತಾ ಇರ್ತಾಳೆ. ಸರಿ ಅಪ್ಪಣೆ ಮಹಾರಾಜ, ವೆಯ್ಟ್ ಮಾಡ್ತಾ ಇರು, ಅವರನ್ನು ನಾನು ಕಳಿಸ್ಕೊಡ್ತೀನಿ, ಅಲ್ಲಿವರೆಗೂ ನಿದ್ದೆ ಮಾಡಬಾರ್ದು, ನಾನು ಹೋಮ್ವರ್ಕ್ ಮಾಡಿ ಬರೋವರೆಗೂ ಎಚ್ಚರವಾಗಿರಬೇಕು, ಬಾಯಪ್ಪ ಗುಡ್ ನೈಟ್ ಅಂತ ಶಂಕರನ ಕೆನ್ನೆ ಕಡ್ದು ಜೋರಾಗಿ ಓಡ್ ಬರ್ತಿರ್ಬೇಕಾದ್ರೆ, ಈ ಕಡೆ ನಾನು ಅದಕ್ಕೆ ಹೇಳೋದು ಕೆನ್ನೆ ಕಡಿತಾಳೆ ಅಂತ ಕಳ್ಸಲ್ಲ ಅಂತ ಅಂದರೆ ಹೋಗಿ ಅದೇ ಕೆಲಸ ಮಾಡ್ತಾಳೆ ಅಂತ ಗೌರಿ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಭುವಿ ಹೊರಗಡೆ ಬಂದಾಗ ಏನಾಯಿತು ಅಂತ ಅಂದಾಗ, ಮಹಾಪ್ರಭುಗಳು ಹೇಳಿದರು ನೀವು ಹೋಗಿ ಅಪ್ಪಣೆ ಕೇಳ್ಕೊಬರ್ಬೇಕಂತೆ ಅಮ್ಮ ಅಂತ ಅಂದಾಗ, ಸರಿ ನಾನು ಹೋಗ್ತೀನಿ, ನೀನು ಇವಾಗ ರೂಮಿಗೆ ಹೋಗು ಅಂತ ಭುವಿನ ಕಳಿಸಿ ಶಂಕರನ ಹತ್ರ ಗೌರಿ ಬರ್ತಾ ಇರ್ತಾಳೆ. ಈ ಗೌರಿನ ನೋಡಿ, ಎಲ್ಲಿ ನಮ್ಮ ಪ್ರಿನ್ಸಸ್ಸು, ನೀವು ಆಲ್ರೆಡಿ ಹೋಮ್ವರ್ಕ್ ಮುಗಿಸಿ ಬಂದ್ರಾ, ಬನ್ನಿ ಮಲ್ಗೋಣ ಅಂತ ಅನ್ಬೇಕಾದ್ರೆ, ನಿಮಗೆ ಪ್ರಿನ್ಸಸ್ನೇ ಜ್ಞಾನ, ಆದರೆ ಪ್ರಿನ್ಸಸ್ ಕೊಟ್ಟಿರೋ ಈ ಕ್ವೀನ್ ಬೇಡ ಅಲ್ವಾ, ಸರಿ ಬಿಡಿ ಹೋಗ್ತೀನಿ ಅಂತ ಅನ್ಬೇಕಾದ್ರೆ, ಅಯ್ಯೋ ಅಯ್ಯೋ ಮೇಡಮರೇ ನಾನು ಆ ರೀತಿ ಅನ್ಲಿಲ್ಲ, ನಾನು ಪ್ರಿನ್ಸಸ್ ಎಲ್ಲಿ ಅಂತ ಕೇಳಿದೆ ಅಷ್ಟೇ ಅಂತ ಅಂದಾಗ, ಆದರೂ ಪ್ರಿನ್ಸಸ್ ಕೊಟ್ಟಿರೋ ಕ್ವೀನ್ ನನಗೆ ಬೇಕೇ ಬೇಕು ಅಂತ ಹೇಳ್ತಾ ಇರ್ತಾನೆ. ನೀವೇನಾದ್ರು ಬೇಡ ಅಂತ ಅಂದಿದ್ರೆ ಯುದ್ಧನೇ ಮಾಡ್ತಿದ್ದೆ ಅಂತ ಅಂದಾಗ, ಯುದ್ಧ ಮಾಡಬಾರ್ದು ಅಂತಲೇ ನಾನು ಬುದ್ಧ ಆಗಿದ್ದೀನಿ, ಇವಾಗ ನೀವೇನು ಹೇಳಿದ್ರು ನಾನು ಮಾತು ಕೇಳ್ತೀನಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಸರಿ ಸರಿ, ಅವಳಿಗೆ ತುಂಬ ಹೋಮ್ವರ್ಕ್ ಇದೆ, ಅದನ್ನೆಲ್ಲ ಮುಗಿಸಿ ಬರ್ತೀನಿ, ಹಾಗೆ ಗುಂಡನ್ನು ನೆನ್ಪು ಮಾಡಿಕೊಂಡು ಬೇಜಾರಲ್ಲಿ ಇರ್ತಾಳೆ, ಸ್ವಲ್ಪ ಹೊತ್ತು ಇದ್ದು ಬರ್ತೀನಿ, ಅಲ್ಲಿವರೆಗೂ ನೀವೇನು ಮಾಡಬೇಕು ಗೊತ್ತಲ್ವಾ ಅಂದಾಗ, ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ಬರೋವರೆಗೂ ನಾನು ಮಲಗಿರಲ್ಲ, ಕಾಯ್ತಾ ಇರ್ತೀನಿ ಅಂತ ಅಂದಾಗ ಮುತ್ಕೊಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಬೇಡ ಬೇಡ, ಆಲ್ರೆಡಿ ಪ್ರಿನ್ಸಸ್ ಕೊಟ್ಟಿರೋದೇ ತುಂಬ ನೋವಾಗಿದೆ, ನೀವೇನು ಕೊಡೋದು ಬೇಡ ಅಂತ ಅಂದಾಗ, ನಾನು ಕಚ್ಚಲ್ಲ ಕಣ್ರಿ ಮುತ್ತು ಕೊಡ್ತೀನಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಹೌದಾ ಹಾಗಾದರೆ ಕೊಡಿ ಅಂತ ಅಂದಾಗ ಮುತ್ತು ಕೊಡೋಕ್ಕೆ ಅಂತ ಹೋಗಿ ಸಿಕ್ಕಾಪಟ್ಟೆ ಜೋರಾಗಿ ಕಚ್ಬಿಟ್ರೆ ಬಿಡ್ರಿ ಬಿಡ್ರಿ ಅಂತ ಕೂಗಾಡ್ತಾ ಇರ್ತಾನೆ. ಹಾಗೆ ಖುಷಿಯಿಂದ ಕಚ್ಚಿ ಹೋಗ್ತಾ ಇದ್ರೆ ಈ ಕಡೆ ಶಂಕರನಿಗೂ ಸಹ ಒಳಗೆ ತುಂಬ ಖುಷಿ ಆಗ್ತಾ ಇರುತ್ತೆ.
ಹಾಗೆ ಇನ್ನೊಂದು ಕಡೆ ಅಣ್ಣನ ಕಡೆ ರೌಡಿಗಳೆಲ್ಲರೂ ಸಹ ಬಂದು ಪೋಸ್ಟ್ ಬಾಕ್ಸಲ್ಲಿ ಏನು ಹಾಕಿದ್ದಾರೆ ಅದನ್ನೆಲ್ಲನೂ ಸಹ ತೆಗ್ದು ತೆಗ್ದು ನೋಡ್ತಾ ಇರ್ತಾರೆ. ಕೆಲವು ಲೆಟ್ರ್ಗಳನ್ನು ಆಗಿದೆ ಇದು ಸೈಡಿಗೆ ಇಟ್ಟು ಅಂತ ಹೇಳ್ತಾ ಇರ್ತಾರೆ. ಇನ್ನು ಕೆಲವು ಲೆಟ್ರ್ಗಳನ್ನೆಲ್ಲ ಸಪ್ರೇಟ್ ಮಾಡ್ತಾ ಇರ್ತಾರೆ. ಆಗ ಅಣ್ಣ ನಿನ್ನನ್ನು ನಂಬಿದ್ದೀನಿ, ನನಗೆ ಸಹಾಯ ಮಾಡು ಅಂತ ಯಾರು ರಕ್ತದಲ್ಲಿ ಬರೆದಿರ್ಬೇಕಾದ್ರೆ ಫಸ್ಟ್ ಇವರಿಗೆ ನಾವು ಹೆಲ್ಪ್ ಮಾಡಬೇಕು, ಅಣ್ಣ ಬರಲಿ ಅಂತ ಎಲ್ಲ ಹುಡುಗರು ಕಾಯ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಣ್ಣ ಬಂದಾಗ ಎಲ್ಲ ರೆಡಿನಾ ಅಂತ ಅಂದಾಗ ಕೆಲವೊಂದು ಸಮಸ್ಯೆಗಳು ಸಾಲ್ವ್ ಆಗಿದೆ, ಇದನ್ನು ಯಾರೋ ರಕ್ತದಲ್ಲಿ ಬರೆದಿದ್ದಾರೆ ನೋಡಿ ಅಣ್ಣ ಅಂತ ಲೆಟರ್ನ ಅಣ್ಣನಿಗೆ ಆ ಹುಡುಗರುಗಳು ಕೊಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ಮನೇಲಿ ನಿಂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಭುವಿ, ಅಮ್ಮ ನೀವು ಏನು ಯೋಚನೆ ಮಾಡ್ತಿದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಅನ್ಬೇಕಾದ್ರೆ ಆ ಥರ ಏನೂ ಇಲ್ಲ ಪುಟ್ಟ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಅಪ್ಪನಿಗೇನೋ ಸರ್ಪ್ರೈಸ್ ಕೊಡಬೇಕಂತ ಯೋಚನೆ ಮಾಡ್ತಿದ್ದೀರಾ ಅಲ್ವಾ ಅಂತ ಅಂದಾಗ ಹೌದು ಪುಟಾಣಿ ಅಂತ ಗೌರಿ ಹೇಳ್ಬೇಕಾದ್ರೆ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಅಂದಾಗ thank you so much ಅಂತ ಹೇಳ್ತಾ ಇರ್ತಾಳೆ. ನಾಳೆಯಿಂದ ನನಗೂ ಅಪ್ಪನಿಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಅಂದಾಗ ನಾಳೆ ಯಾಕೆ ಕೊಡ್ತೀಯಾ, ಏನು ಸ್ಪೆಷಲ್ ಡೇ ಅಂತ ಅಂದಾಗ ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಅಪ್ಪ ನನ್ನ ಹೀರೋ, ಹಾಗಾಗಿ ಅಪ್ಪನಿಗೆ ನಾನು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಭುವಿ ಹೋದಾಗ ಗೌರಿ ಯೋಚನೆ ಮಾಡ್ತಾ ಇರ್ತಾಳೆ, ಪಾಪ ಬೆಟ್ಟದಷ್ಟು ನೋವನ್ನ ಮನಸ್ಸಲ್ಲಿ ಇಟ್ಕೊಂಡು ಆದರೂ ನಮ್ಮ ಮುಂದೆ ನಗ್ನಗ್ತಾ ಇರ್ತಾರೆ ಜೋಗಿಯವರು, ಯಾವಾಗಲೂ ಅವರೇ ನನಗೆ ಸರ್ಪ್ರೈಸ್ ಕೊಡ್ತಾರೆ, this is first time ನಾನು ಅವರಿಗೆ ಸರ್ಪ್ರೈಸ್ ಕೊಡ್ತೀನಿ, ಅದರಿಂದ ಸ್ವಲ್ಪನಾದರೂ ಅವರಿಗೆ ಖುಷಿ ಆಗಲಿ ಅಂತ ಗೌರಿ ಮಾತಾಡ್ಕೋತಾ ಇರ್ತಾಳೆ. ಹಾಗೆ ಗೌರಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಹಾಲಿಗೆ ಹರಿ ಬರ್ತಾನೆ. ಹರಿ ಬಂದಾಗ ಏನಾದರೂ ಬೇಕಿತ್ತ ಅಂತ ಕೇಳಬೇಕಾದ್ರೆ ನನಗೇನು ಬೇಡ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು, ಏನು ಗೊತ್ತಾ, ಈ ಅಣ್ಣನ ಬಗ್ಗೆ ನಿನಗೆ ಏನು ಅನಿಸುತ್ತೆ, ಏನು ಒಪಿನಿಯನ್ ಅಂದಾಗ ಏನು ಅನ್ನಿಸ್ಬೇಕು ಅಂತ ಗೌರಿ ಕೇಳ್ತಾ ಇರ್ತಾಳೆ. ಅಲ್ಲ, ಇವ್ನು ಮಾಡ್ತಿರೋದು ಒಳ್ಳೆ ಕೆಲಸ, ಹಾಗಂತ ನಾವು ಅವನನ್ನು ಹಿಡಿಬೇಕಾ, ಹಿಡಿದು ಏನಾದರೂ ಕಾನೂನಿಗೆ ಒಪ್ಪಿಸ್ಬೇಕಾ, ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ, ಇವನ ಒಪಿನಿಯನ್ ಬಗ್ಗೆ ನೀನೇನಾದರೂ ಹೇಳ್ತೀಯಾ ಅಂತ ಹರಿ ಗೌರಿ ಹತ್ರ ಕೇಳ್ತಾ ಇರ್ತಾನೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ಇದು ತಪ್ಪು, ಯಾಕೆ ಅಂತ ಅಂದರೆ ನಾವು ಯಾರೇ ಸಹ ಸಾಮಾನ್ಯ ಪ್ರಜೆಗಳಾಗಿದ್ದರೂ ಸಹ ನಾವು ಕಾನೂನನ್ನ ಕೈಗೆ ತಗೋಬಾರ್ದು. ನಾನಿವಾಗ DC ಆಗಿಲ್ಲ, ಆದರೂ ಸಹ ಸಾಮಾನ್ಯ ಪ್ರಜೆಯಾಗಿ ಹೇಳ್ತಾ ಇದ್ದೀನಿ, ತಪ್ಪನ್ನ ತಪ್ಪು ಅಂತ ವಾದ ಮಾಡಬೇಕು. ಆಗ ಹರಿ ಹೇಳ್ತಿರ್ತಾನೆ, ನೈಸ್ ಗೌರಿ ನೈಸ್, ಏನು ಗೊತ್ತಾ, ನಡು ರೋಡಲ್ಲಿ ಕೊಲೆ ಆಗ್ತಿದ್ರು ಸಹ ಅದನ್ನು ಸ್ಟೇಟಸ್ಗೆ ಹಾಗೆ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋ ಈ ಕಾಲದಲ್ಲಿ ಕಾನೂನನ್ನು ಕಾಪಾಡಬೇಕು ಅಂತ ಸಾಮಾನ್ಯ ಪ್ರಜೆಯಾಗಿ ಹೇಳ್ತಿದೆಯಲ್ಲ, ವೆರಿ ನೈಸ್ ಅಂತ ಹೇಳ್ತಾ ಇರ್ತಾನೆ. ಹಾಗೆ very proud of you Gauri, ನಾನು ಅಣ್ಣನ ಬಗ್ಗೆ ತುಂಬ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ, ಆದರೆ ಏನೂ ಸಹ ಸಿಗ್ತಾ ಇಲ್ಲ, ಹುಷಾರಾಗಿ ಹೆಜ್ಜೆ ಇಡ್ತಿದ್ದಾನೆ, ಆದರೆ ಸರಿಯಾದ ಟೈಮ್ ನೋಡಿಕೊಂಡು ನಾವು ಬಲೆ ಬೀಸಬೇಕು ಅಂತ ಹೇಳ್ತಾ ಇರ್ತಾನೆ.
ಆಗ ಗೌರಿ
ಗೌರಿ ಹೇಳ್ತಿರ್ತಾಳೆ, ನಾನು ಆಲ್ರೆಡಿ ಅಣ್ಣನಿಗೆ ಬಲೆ ಬೀಸಿದ್ದೀನಿ ಅಂತ ಅಂದಾಗ ಹರಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಆದರೆ ರಕ್ತದಲ್ಲಿ ಬರೆದಿರೋದು ಗೌರಿ ಅಂತ ಈ ಅಣ್ಣನಿಗೆ ಗೊತ್ತಾಗ್ತಿರಲ್ಲ. ಆಗ ಗೌರಿ ಹೇಳ್ತಿರ್ತಾಳೆ, ನಾನು ಆಲ್ರೆಡಿ ಬಲೆ ಬೀಸಿದ್ದೀನಿ, ಸದ್ಯದಲ್ಲೇ ನನ್ನ ಹತ್ರ ಬಂದು ಕೈಗೆ ಸಿಗಾಕ್ತಾರೆ ನೋಡು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಗಂಗಾ ತುಂಬ ಕೋಪ ಮಾಡ್ಕೊಂಡು ರುದ್ರ ಶಿವರುದ್ರಪ್ಪ ಹೇಳ್ತಾ ಇರ್ತಾಳೆ, ಈ ಅಣ್ಣನ ವಿಷಯನ ಅಷ್ಟು ಸುಲಭವಾಗಿ ನಾವು ಬಿಡೋಕ್ಕಾಗಲ್ಲ, ಯಾರ ಹತ್ರನಾದ್ರೂ ಲಂಚ ತಗೊಂಡ್ರೆ ಹಾಗೆ, ಯಾರಾದರೂ ಊರಿನ ಜನಗಳ ಮೇಲೆ ದರ್ಪ ಮಾಡಿದರೆ ಅವನು ಸುಮ್ಮನೆ ಬಿಡ್ತಿಲ್ಲ, ಎಲ್ಲರನ್ನೂ ಸರ್ವನಾಶ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇರ್ಬೇಕಾದ್ರೆ ನೀನು ಹೇಳ್ತಾ ಇರೋದು ಕರೆಕ್ಟ್ ಇದೆ ಗಂಗವ್ವ, ಹಪ್ತ ವಸೂಲಿ ಮಾಡ್ತಿರೋ ನಮ್ಮ ಹುಡುಗರನ್ನ ಆ ರೀತಿ ಹೊಡೆದು ನೇಣಾಕಿದ್ದೇನಲ್ಲ ಅಂತ ಶಿವರುದ್ರಪ್ಪ ಹೇಳ್ತಿದ್ರೆ, ಒಂದಲ್ಲ ಒಂದು ದಿನ ನಮ್ಮನ್ನು ಹೊಡೆದು ನೇಣಾಕ್ತಾನೆ ಕಣಪ್ಪಯ್ಯ ಅಂತ ರುದ್ರ ಹೇಳ್ತಾ ಇರ್ತಾನೆ. ಅವನು ನಮ್ಮ ಬುಡಕ್ಕೆ ಬರೋಷ್ಟೊತ್ತಿಗೆ ನಾವೇ ಏನಾದರೂ ಮಾಡಬೇಕು ಗಂಗವ್ವ ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಹರಿ ಹೇಳ್ತಾ ಇರ್ತಾನೆ, ಏನು ಗೇಮ್ ಪ್ಲಾನ್ ಮಾಡಿದ್ಯಾ ಹೇಳು ಗೌರಿ, ನನಗಾದರೂ ಹೇಳು ಅಂತಂದಾಗ ಗೌರಿ ಏನು ಹೇಳ್ದೆ ಒಬ್ಬೊಬ್ಬಳೆ ಸ್ಮೈಲ್ ಮಾಡ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಅಣ್ಣ ರಕ್ತದಲ್ಲಿ ಗೌರಿ ಬರೆದು ಲೆಟರ್ ನೋಡಿ ನಗಾಡ್ತಿರ್ಬೇಕಾದ್ರೆ ಅಣ್ಣನ ಹುಡುಗರು ಹೇಳ್ತಾ ಇರ್ತಾರೆ, ಯಾರೋ ತುಂಬ ಕಷ್ಟದಲ್ಲಿದ್ದಾರೆ, ಇದನ್ನು ನಾವು ಫಸ್ಟು ಸಾಲ್ವ್ ಮಾಡೋಣ ಅಣ್ಣ ಅಂತಂದರೆ ಅವನು ಸಿಕ್ಕಾಪಟ್ಟೆ ನಗಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆಯೂ ಸಹ ಗೌರಿ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ರಕ್ತದಲ್ಲಿ ಪತ್ರನ ಬರೆದು ಹಾಕ್ಬಿಟ್ಟು ಬಂದಿದ್ದೀನಿ, ಆಲ್ರೆಡಿ ಎಕ್ಸಿಕ್ಯೂಟ್ ಆಗಿದೆ ನೋಡು, ಸ್ವಲ್ಪದಲ್ಲೇ ರಿಸಲ್ಟ್ ಬರುತ್ತೆ ಅಂತ ಅಂದಾಗ ಅದೆಂಗೆ ಹೇಳ್ತೀಯ ಅಂತ ಅಂದಾಗ, ಆ ಅಣ್ಣನ ಜೊತೆ ಇರೋ ಚೇಲಗಳು ಖಂಡಿತ ಅವರು ಬುದ್ಧಿವಂತರಲ್ಲ, ಟೆಕ್ನಾಲಜಿ ಇಷ್ಟು ಮುಂದಿರಬೇಕಾದ್ರೆ ಲೆಟರ್ನ ಇಟ್ಕೊಂಡು ಪ್ರಾಬ್ಲಮ ಸಾಲ್ವ್ ಮಾಡ್ತಾ ಇದ್ದಾರೆ ಅಂತಂದರೆ ಖಂಡಿತ ಅವ್ರೇನು ಬುದ್ಧಿವಂತರಾಗಿರಲ್ಲ ಬಿಡು ಹರಿ, ನನ್ನ ಬಲೆಗೆ ಸಿಕ್ಕಿ ಬಿದ್ದೇ ಬೀಳ್ತಾರೆ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೇನು ಗೊತ್ತಾ ಹರಿ, ಈಗಿನ ಕಾಲದಲ್ಲಿ ಎಲ್ಲ ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ಅಂಥದ್ರಲ್ಲಿ ಎಲ್ಲ ರೀತಿ ಸಹಾಯ ಮಾಡೋದು ಬಿಟ್ಟು ಈ ರೀತಿ ಮಾಡಿದ್ದಾರೆ ಅಂತಂದರೆ ಖಂಡಿತ ಅವರು ದಡ್ಡರು, ಯಾವುದೋ ಯೋಚನೆ ಮಾಡ್ಕೊಂಡು ಈ ಡಿಸಿಷನ್ನ ತಗೊಂಡಿದ್ದಾರೆ, ಖಂಡಿತ ನಮ್ಮ ಕೆಲ್ಸಿಗೆ ಹಾಕೋತಾರೆ ಅಂತ ತುಂಬ ಖುಷಿಯಿಂದ ಗೌರಿ ಹರಿ ಹತ್ರ ಹೇಳ್ತಾ ಇರ್ತಾಳೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ, ನಾನು ರಕ್ತದಲ್ಲಿ ಇವಾಗ ಪತ್ರ ಬರೆದ್ಬಿಟ್ಟು ಬಂದಿದ್ದೀನಲ್ವಾ, ಎಮೋಷನಲ್ ಫೂಲ್ ಆಗಿಬಿಟ್ಟು ಏನೋ ತುಂಬ ಕಷ್ಟದಲ್ಲಿದ್ದಾರೆ ಅಂತ ಖಂಡಿತ ಬರ್ತಾರೆ, ಆವಾಗ ನಾವು ಅವ್ರನ್ನ ಹಿಡಿಬೋದು ಅಂತ ಅನ್ಬೇಕಾದ್ರೆ ವಾವ್ ಸೂಪರ್ ಐಡಿಯಾ ಮಾಡಿದೆ ಗೌರಿ ಅಂತ ಹರಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ಅವನು ಎಂತ ಬುದ್ಧಿವಂತ ಆಗಿದ್ರು ಸಹ ಅವನಿಗೆ ಮೂಟೆ ಕೊಟ್ಟ ಪ್ಲಾನ ನಾನು ಮಾಡ್ತೀನಿ, ಅದಕ್ಕೆ ವ್ಯವಸ್ಥೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅಣ್ಣ ಇನ್ನೊಂದು ಕಡೆ ಗೌರಿ ಬರ್ದ್ರನ್ನ ಲೆಟರ್ ನೋಡ್ಬಿಟ್ಟು ಹೇಳ್ತಾ ಇರ್ತಾನೆ, ಖಂಡಿತ ಇವ್ರಿಗೇನು ಸಮಸ್ಯೆ ಆಗಿಲ್ಲ, ನಮ್ಮನ್ನ ಟ್ರಾಪ್ ಮಾಡೋಕ್ಕೋಸ್ಕರ ಈ ರೀತಿ ಬರ್ದಿದ್ದಾರೆ, ಆದರೆ ನಾವುಗಳು ಫೂಲ್ ಆಗಬಾರ್ದು ಅಂತ ಹುಡುಗರಿಗೆಲ್ಲ ಹೇಳ್ತಿರ್ಬೇಕಾದ್ರೆ ಅಣ್ಣ ನಮ್ಮನ್ನೇನಾದ್ರೂ ಟ್ರಾಪ್ ಮಾಡಿ ಬಂದರೆ ಏನು ಮಾಡೋದು ಅಂತ ಅಂದಾಗ ಖಂಡಿತ ಅವ್ರ ಕೈಲಿ ಆಗಲ್ಲ, ನೀವು ಭಯ ಪಡಬೇಡಿ ಅಂತ ಧೈರ್ಯ ಹೇಳ್ತಾ ಇರ್ತಾನೆ. ಹಾಗೆ ಒಳ್ಳೆಯವ್ರು ಯಾರಾದರೂ ನಾವು ಯಾರು ಅಂತ ಹುಡ್ಕೋಣ ಅಂತ ಪ್ರಯತ್ನ ಮಾಡಿದರೆ ಅವ್ರನ್ನ ಸುಮ್ಮನೆ ಬಿಟ್ಬಿಡೋಣ, ಒಂದು ವೇಳೆ ಪಾಪಿಗಳೇನಾದರೂ ನಮ್ಮನ್ನು ಹುಡ್ಕೋಕೆ ಪ್ರಯತ್ನ ಮಾಡಿದರೆ ಜೀವ ಸಹಿತ ಅವ್ರನ್ನ ಬಿಡೋದು ಬೇಡ ಅಂತ ಅಣ್ಣ ಹುಡುಗರಿಗೆಲ್ಲ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಂಕರ ಮಲಗಿದ್ದು ಎದ್ದೇಳಕ್ಕೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗೆ ಗೌರಿ ಬರ್ತಾಳೆ. ಗೌರಿ ಬಂದು ಒಂದು ಫ್ಲವರ್ ತಂಡು ಮುಖಕ್ಕೆಲ್ಲ ಈ ಕಡೆ ಟಚ್ ಮಾಡ್ತಿರ್ಬೇಕಾದ್ರೆ ಅಕ್ಷಿ ಅಕ್ಷಿ ಅಂತ ಎದ್ದಾಗ ಒಂದು ಫ್ಲವರ್ ಬಕೆನ ತಗೊಂಡು ಮುಖ ಮುಚ್ಕೊಂಡಿರ್ತಾಳೆ. ಏನಮ್ಮೆಯವರೇ ಈ ಥರ ಸರ್ಪ್ರೈಸ್ ಕೊಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಹ್ಯಾಪಿ ವ್ಯಾಲೆಂಟೈನ್ ಡೇ ಅಂತ ಅಂದಾಗ ಏನು ಅಂದಾಗ ಹ್ಯಾಪಿ ರೋಸ್ ಡೇ, ಇವಾಗ ಹೇಗಿದ್ರು ವ್ಯಾಲೆಂಟೈನ್ ಡೇ ಸ್ಟಾರ್ಟ್ ಆಗ್ತಿದೆಯಲ್ಲ, ಸ್ವಲ್ಪ ಲೇಟ್ ಆಯಿತು, ನಾನು ಬ್ಯುಸಿ ಇದ್ದೆ, ಆದರೆ ಲೇಟಾಗಿ ಮಾಡಿದರೆ ಲೇಟೆಸ್ಟಾಗಿ ಮಾಡ್ತೀನಿ ಅಂತ ವಿಶ್ ಮಾಡಿಬಿಟ್ಕೊಂಡು ಹಾಗೆ ಪ್ರಪೋಸ್ ಮಾಡ್ತಿರ್ಬೇಕಾದ್ರೆ ಎಲ್ಲ ಹುಡುಗರು ತನ್ನ ಹುಡುಗಿಗೋಸ್ಕರ ಪ್ರಪೋಸ್ ಮಾಡಿದರೆ ನೀವೇನು ಈ ರೀತಿ ಮಾಡ್ತಿದ್ದೀರಾ ಅಂತ ಅಂದಾಗ ಹುಡುಗರೇ ರೋಸ್ ಕೊಟ್ಟು ಪ್ರಪೋಸ್ ಮಾಡಬೇಕಂತ ಏನೂ ರೂಲ್ಸ್ ಇಲ್ಲ ಜೋಗಿಯವರೇ, ಹುಡುಗಿರು ಮಾಡ್ಬೋದು, ಇದರಲ್ಲಿ ಯಾವ ರೂಲ್ಸು ಇಲ್ಲ ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಎಲ್ಲ ಹುಡುಗಿರು ಸಹ ತನ್ನ ಹುಡುಗರು ಪ್ರಪೋಸ್ ಮಾಡಲಿ ಅಂತ ಕಾಯ್ತಾ ಇರ್ತಾರೆ, ಆದರೆ ನಾನು ಆಗಲ್ಲ, ಯಾಕೆಂದರೆ ಜೋಗಿಯವ್ರ ಹೆಂಡ್ತಿ, ನಾನು ಯಾವಾಗಲೂ ಡಿಫ್ರೆಂಟ್ ಆಗಿರ್ತೀನಿ, ಅದಕ್ಕೆ ನಾನೇ ಪ್ರಪೋಸ್ ಮಾಡ್ತಾ ಇರ್ತೀನಿ, ಹ್ಯಾಪಿನಾ ಶಂಕರವ್ರೆ ಅಂತ ಅನ್ಬೇಕಾದ್ರೆ ಫುಲ್ ಹ್ಯಾಪಿ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯ್ತು, ಈ ಫ್ಲವರ್ ಬೊಕೆನ ತೊಗೊಳ್ಳಿ, ತಿಂಡಿ ರೆಡಿ ಆಗಿದೆ ಬನ್ನಿ ಅಂತ ಹೋಗ್ತಿರ್ಬೇಕಾದ್ರೆ ಗೌರಿನ ಹಿಡ್ಕೊಂಡು ಹೇಳ್ಕೊಂಡು ಮಲಗಿಸ್ಕೊಬಿಡ್ತಾನೆ. ಹಾಗೆ ಪ್ರೀತಿಯಿಂದ ನೋಡ್ತಿರ್ಬೇಕಾದ್ರೆ ಏನು ಜೋಗಿಯವರೇ ಅಂತ ಅಂದಾಗ ಈ ಫ್ಲವರ್ ಬಕೆಲಿರೋ ರೋಸು ಅಲ್ಲಿರೋಕ್ಕಿಂತ ಹೆಚ್ಚಾಗಿ ನಿಮ್ಮ ಕಿವಿಲಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದಾಗ ಹೋಗಿ ಜೋಗಿಯವರೇ ಅಂತ ದೂಕ್ಬಿಟ್ಟು ಬನ್ನಿ ತಿಂಡಿ ರೆಡಿಯಾಗಿದೆ ಅಂತ ಕೂಗ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ happy Valentine's day to you ಅಂತ ಇವನು ಸಹ ವಿಶ್ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಗಂಗಾ ಶಿವರುದ್ರಪ್ಪನಿಗೂ ರುದ್ರನ್ಗೆ ಹೇಳ್ತಾ ಇರ್ತಾಳೆ, ನಿನ್ನೆ ಹೇಳಿದ್ರಲ್ಲ ಆಶ್ರಮದ ಬಗ್ಗೆ, ಅದಕ್ಕೊಂದು ಪ್ಲಾನ್ ಮಾಡಿದ್ದೀನಿ, ಆಶ್ರಮ ಕೆಡ್ಸೋಕ್ಕೊಂದು ಐಡಿಯಾ ಇದೆ ಅಂತ ಅಂದಾಗ ಏನು ಮೇಡಮ್ ರಾಕೆಟ್ಗಿನ್ನ ತುಂಬ ಸ್ಪೀಡಾಗಿದೆ ನಿಮ್ಮ ಐಡಿಯಾ ಅಂತ ರುದ್ರ ನಗ್ತಾ ಹೇಳ್ತಿರ್ಬೇಕಾದ್ರೆ ಹೌದು ಅಂತ ಹೇಳ್ತಾ ಇರ್ತಾಳೆ. ಏನು ಪ್ಲ್ಯಾನು ಅಂತ ಅಂದಾಗ ಏನು ಗೊತ್ತಾ, ಆಶ್ರಮದಲ್ಲಿ ಇರೋರೆಲ್ಲ ಹುಡುಗಿರೇ, ಹಾಗೆ ವಯಸ್ಸಿಗೆ ಬಂದರು ವಯಸ್ಸಿಗೆ ಬರಬೇಕಾಗಿರೋ ಹುಡುಗಿರು ಇರೋದು ಒಂದು ಕೆಲಸ ಮಾಡಬೇಕು, ಆಶ್ರಮದ ಬಗ್ಗೆ ನೀವು ಸುಳ್ಳ ತಪ್ಪನ್ನ ಹಬ್ಬಿಸ್ಬೇಕು, ಏನಂತಂದರೆ ಹುಡುಗಿರೆಲ್ಲ ಹಾಳಾಗ್ತಾ ಇದ್ದಾರೆ, ಇದಕ್ಕೆ ಆಶ್ರಮನ ಬಳಸ್ಕೊತಿದ್ದಾರೆ ಅಂತ ಏನಾದರೂ ನೀವು ಹಬ್ಬಿಸ್ಬಿಟ್ರೆ ಸಾಕು, ನಮ್ಮ ಪ್ಲಾನ್ ಸಕ್ಸಸ್ ಅಂತ ಅಂದಾಗ ಇವರಿಬ್ರಿಗೂ ಸಿಕ್ಕಾಬಟ್ಟೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ಅದು ಜನಗಳಿಗೆಲ್ಲ ಹಬ್ಸೋಣ, ನಮ್ಮ ಜನ ನೋಡಿದ್ರಲ್ಲ ಒಂದು ವಿಷಯನ ಅದಕ್ಕೆ ಎರಡು ಸೇರಿಸ್ಕೊಂಡು ಹೇಳೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ, ಹಾಗೆ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರೋ ರೀತಿ ಮಾಡೋಣ, ಆ ಹೆಣ್ಮಕ್ಳ ಬಗ್ಗೆ ಈ ರೀತಿ ತಪ್ಪಾಗಿ ಹಬ್ಸಿದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗಿ ಆಟೋಮೆಟಿಕ್ಕಾಗಿ ಆಶ್ರಮನ ಬಿಟ್ಟೇ ಬಿಡ್ತಾರೆ ಅಂತ ಅಂದಾಗ ಪ್ಲ್ಯಾನ್ ಸಾಕಾಗಿದೆ ಮೇಡಮರೇ ಅಂತ ಹಗ್ ಮಾಡ್ಕೊಳ್ಳೋಕೆ ಅಂತ ಹೋಗ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಕಂಟ್ರೋಲ್ ಮಾಡ್ಕೊಳ್ಳೋ ಅಂತ ಬೈತಾ ಇರ್ತಾನೆ. ಹಾಗೆ ಇದನ್ನು ಯಾವಾಗ ಈ ಪ್ಲ್ಯಾನ ಎಕ್ಸಿಕ್ಯೂಟ್ ಮಾಡಬೇಕು ಹೇಳು ಗಂಗವ್ವ ಅಂತ ಶಿವರುದ್ರಪ್ಪ ಕೇಳಬೇಕಾದ್ರೆ, ಮಾಡ್ತಾ ಇರೋದೇ ಮನೆ ಹಾಳು ಕೆಲಸ, ಅದಕ್ಕೆ ನಾವೇನು ಮದುವೆ ಮಾಡ್ತಿದ್ದೀವ ಗಳಿಗೆ ನೋಡೋಕ್ಕೆ, ಇವತ್ತಿಂದಲೇ ಶುರು ಮಾಡಿ ಅಂತ ಅಂದಾಗ ಮೇಡಮರೇ ನೀವು ಈ ಪ್ಲಾನ್ನ ಶುರು ಮಾಡ್ಕೊಳ್ಳಿ, ನಾನು ಆಶ್ರಮದಲ್ಲಿರೋ ಹೆಣ್ಮಕ್ಳಿಗೆ ಯಾವ ರೀತಿ ಮಸಿ ಬಳಿಬೇಕು ಅಂತ ಶುರು ಮಾಡ್ಕೋತೀನಿ ಅಂತ ರುದ್ರ ಹೇಳ್ತಾ ಇರ್ತಾನೆ. ಆಗ ಶಿವರುದ್ರಪ್ಪ ತುಂಬ ಖುಷಿಯಿಂದ 750 ಕೋಟಿ ನನ್ನ ಹತ್ರ ಬರ್ತಾ ಇದೆ ಅಂತ ಆನಂದ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಎಲ್ಲರಿಗೂ ಸಹ ತಿಂಡಿ ಬಡಿಸ್ತಿರ್ಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ಎಲ್ಲರಿಗೂ ತಿಂಡಿ ಬಡಿಸಿದ್ದಾಯ್ತು, ನನಗೂ ಸ್ವಲ್ಪ ಹಾಕಿ ಅಮ್ಮಿಯವರೇ, ನಾನೊಬ್ಬಲ್ಲಿ ಇದ್ದೀನಿ ಅನ್ನೋದನ್ನು ಮರ್ತ್ಬಿಟ್ರ ಅಂತ ಅಂದಾಗ ಅಯ್ಯೋ ನಾನು ಮರ್ತ್ಬಿಟ್ಟೆ ಅಂತ ಗೌರಿ ಹೇಳ್ತಿರ್ತಾಳೆ. ಏನು ಗೌರಿ ನಿಜವಾಗ್ಲೂ ನೀನು ಮರ್ತ್ಬಿಟ್ಯಾ? ಖಂಡಿತ ಇಲ್ಲ ಬಿಡು ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ ಅಕ್ಕ ಎಷ್ಟು ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅಂದಾಗ, ಇಷ್ಟು ವರ್ಷ ನಿನ್ನ ಜೊತೆಲಿದ್ದೀನಿ ಮತ್ತೆ ಅರ್ಥ ಮಾಡ್ಕೊಳ್ದಲ್ಲೇ ಇರೋಕ್ಕಾಗುತ್ತಾ ಅಂದಾಗ, ಸರಿ ಸರಿದ್ದು ಹಾಗಿದ್ದರೆ ಒಗ್ಳಿಸ್ಕೊಂಡಿದ್ರು ಹಾಗಿದ್ರೆ ದಯವಿಟ್ಟು ನನಗೆ ತಿಂಡಿ ಕೊಡಿ ಅಂತ ಅಂದಾಗ ಕೊಡ್ತೀನಿ ಕಣ್ಣು ಮುಚ್ಕೊಳ್ಳಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಕಣ್ಣ್ಯಾಕೆ ಮುಚ್ಚಬೇಕು ಅಂತ ಅಂದಾಗ ಈ ಕಡೆ ಹರಿ ಹೇಳ್ತಾ ಇರ್ತಾನೆ, ಎಂತ ಹೇಳಿದ್ಮೇಲೆ ಮುಗೀತು, ಕಣ್ಣು ಮುಚ್ಚಬೇಕು ಬಾಯಿ ಮುಚ್ಚಬೇಕು, ಮುಚ್ಕೊಳ್ಳಿ ಬ್ರದರ್ ಅಂದಾಗ ಕೋಳಿ ಚುರುಮುರಿ ಇಬ್ಬರು ಸಹ ಕಣ್ಣು ಮುಚ್ಕೊಳ್ಳಿ ಅಣ್ಣ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಶಂಕರ ಕಣ್ಣು ಮುಚ್ಕೊಟ್ಟಾಗ ತಟ್ಟೆ ತುಂಬ ಚಾಕ್ಲೇಟ್ ತಂದಿರ್ತಾಳೆ. ಡೈರಿ ಮೇಲೆ ಚಾಕ್ಲೇಟ್ ತಂದು ಓಪನ್ ಮಾಡಿ ಅಂತ ಅಂದಾಗ, ಇದೇನು ರಮ್ಯಾರೇ ಬರೀ ಚಾಕ್ಲೇಟ್ ತಂದಿದ್ದೀರಾ ಅಂತ ಅಂದಾಗ, ಇವತ್ತು ಚಾಕ್ಲೇಟ್ ಡೇ ಅಲ್ವಾ, ಆವಾಗಲೇ ಹೇಳ್ದೆ ತಾನೆ ಲೇಟಾಗಿ ವಿಶ್ ಮಾಡಿದ್ರು ಸರ್ಪ್ರೈಸ್ ಕೊಡ್ತೀನಿ ಅಂತ ತಗೊಳ್ಳಿ ಅಂತ ಅಂದಾಗ ಎಲ್ಲರೂ ಓ ಓ ಅಂತ ಅಂತ ಇರ್ತಾರೆ. ಆಗ ತುಂಬ ಖುಷಿಯಿಂದ ಚಾಕ್ಲೇಟ್ ತಿನ್ನಬೇಕಾದ್ರೆ ಗೌರಿ ಕೊಡ್ದೇ ಈ ಕಡೆ ಎಲ್ಲರಿಗೂ ಸಹ ಚಾಕ್ಲೇಟ್ನ ಶಂಕರ ಕೊಡ್ತಿರ್ಬೇಕಾದ್ರೆ ಗೌರಿ ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ಹಾಗೆ ಹರಿ ಕಣ್ಸನೆ ಮಾಡಬೇಕಾದ್ರೆ ಅಯ್ಯೋ ಅಮ್ಮಿಯವರೇ ಮರ್ತ್ಬಿಟ್ರೆ ತಗೊಳ್ಳಿ ಅಂತ ಅಂದಾಗ ನನಗೆ ಬೇಡ ಬೇಡ ಅಂತ ಆಟ ಮಾಡ್ತಾ ಇರ್ತಾಳೆ. ಅಲ್ಲ ನಾನು ಮಾತ್ರ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ, ನೀವು ಮಾತ್ರ ಎಲ್ಲರಿಗೂ ಕೊಟ್ಮೇಲೆ ನನಗೆ ಕೊಡ್ತೀರಾ ಅಂತ ಗೌರಿ ಕೋಪ ಮಾಡ್ಕೊಂಡು ಹೇಳಬೇಕಾದ್ರೆ ಅವರೆಲ್ಲ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ ತಿನ್ನಿ ಅಂತ ಕೊಟ್ಟು ಹ್ಯಾಪಿ ಚಾಕ್ಲೇಟ್ ಡೇ ಅಂತ ವಿಶ್ ಮಾಡ್ತಿರ್ಬೇಕಾದ್ರೆ ಅವರಿಬ್ಬರು ಪ್ರೀತಿನ ನೋಡಿ ಹರಿ ತುಂಬ ಬೇಜಾರಾಗಿ ಕೂತಿರ್ತಾನೆ. ಆಗ ಗೌರಿ ಶಂಕರ ಇಬ್ಬರು ಬಂದು ಹೇಳ್ತಾ ಇರ್ತಾರೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಕಷ್ಟ ನನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ರೆ ಗೌರಿ ನಿನ್ನ ಲೈಫಲ್ಲಿ ಯಾಕೋ ಬಿರುಗಾಳಿ ಬರುತ್ತೆ ಅಂತ ಅನಿಸುತ್ತೆ ಹರಿ ಅಂತ ಅಂದಾಗ, ಆದರೆ ಸುಂಟ್ರು ಗಾಳಿ, ಆ ಗಾಳಿ, ಈ ಗಾಳಿ ಎಲ್ಲ ಬಂದೋಗಿದೆ. ಈ ಬಿರುಗಾಳಿ ಯಾವ ಲೆಕ್ಕ ಬಿಡು ನನ್ನ ಲೈಫಲ್ಲಿ ಗೌರಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ವಿಷಯ ಏನು ಅಂತಂದರೆ, ನನ್ನ ಮಗಳಿಗೋಸ್ಕರ ನಾನು ಆ ಮನೆಗೆ ಹೋಗಲೇಬೇಕಾಗಿದೆ. ನಾನು ಕರೆದೆ, ಆದರೆ ಅವಳು ಬರಲ್ಲ ಅಂತ ಹೇಳಿದ್ಲು. ಗೌರಿ ಕಂಡ್ರೆ ಅಷ್ಟಕ್ಕಷ್ಟೇ ಅಲ್ವಾ, ವಿಧಿ ಆಟ, ಏನೂ ಮಾಡೋಕ್ಕಾಗಲ್ಲ. ನಾನೀಗ ಹೋಗಿ ಅವಳ ಮನೇಲೇ ಇರಬೇಕು ಅಂತ ತುಂಬ ಬೇಜಾರಿಂದ ಹರಿ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. Thank you for the watching friends.